ಚರಂಡಿ ಕಾಮಗಾರಿಗೆ ಅಡ್ಡಲಾಗಿದ್ದ ಕೇಬಲ್ ತೆರವು, ಭೂಮಿಕಾ ಟಿವಿ ವರದಿ ಫಲಶ್ರುತಿ. chikkamagaluru ನಗರದ ವಾರ್ಡ್ ನಂಬರ್ ಹತ್ತು ಚೊಕ್ಕಣ್ಣ ರಸ್ತೆಯಲ್ಲಿ ನಗರಸಭೆಯವರು ನಿರ್ಮಾಣ ಮಾಡುತ್ತಿರುವ ಸ್ಲಾಬ್ ಚರಂಡಿ ಕಾಮಗಾರಿ ಕೇಬಲ್ ಅಡ್ಡಲಾಗಿದ್ದರಿಂದ ಅರ್ಧಕ್ಕೆ ನಿಂತಿದ್ದು, ಈ ಕುರಿತು ಕೆಲ ದಿನಗಳ ಹಿಂದೆ ನಿಮ್ಮ ಭೂಮಿಕಾ ಟಿವಿ ವರದಿ ಪ್ರಸಾರ ಮಾಡಿದ್ದು, ಇದಕ್ಕೆ ಎಚ್ಚೆತ್ತ ದೂರ ಸಂಪರ್ಕ ಇಲಾಖೆ ಅಡ್ಡಲಾಗಿದ್ದ ಕೇಬಲ್ ತೆರವುಗೊಳಿಸಿ ಕಾಮಗಾರಿ ಅಡಚಣೆ ನಿವಾರಿಸಿದ್ದಾರೆ.
ರೆಡಿ ಆಗ್ತಾ ಇರೋದು.
ಈ ಚರಂಡಿ ಒಳಗೆ ಕೇಬಲ್ಗಳು ಅಡ್ಡಲಾಗಿ ಇದ್ದು, ಚರಂಡಿ ನೀರು ಸರಾಗವಾಗಿ ಹರಿಯಲು ಬಹಳ ತೊಂದರೆಯಾಗುತ್ತಿತ್ತು. ಮಳೆಗಾಲದಲ್ಲಂತೂ ಚರಂಡಿ ತುಂಬಿ ಕೊಳಚೆ ನೀರು ರಸ್ತೆಯ ಮೇಲೆ ಹರಿಯುತ್ತಿತ್ತು. ನೀರು ಸರಾಗವಾಗಿ ಹರಿಯದ ಕಾರಣ ಹೊಸ ಸ್ಲ್ಯಾಬ್ ಚರಂಡಿ ನಿರ್ಮಾಣಕ್ಕೆ ನಗರಸಭೆ ಕೈ ಹಾಕಿತ್ತು. ಆದರೆ ಕೇಬಲ್ ಸಮಸ್ಯೆಯಿಂದಾಗಿ ಅನೇಕ ದಿನಗಳಾದರೂ ಕೂಡ ಕಾಮಗಾರಿ ಪೂರ್ಣಗೊಂಡಿರಲಿಲ್ಲ. ಈ ಕುರಿತು ಭೂಮಿಕಾ ಟಿವಿ ವರದಿ ಪ್ರಸಾರ ಮಾಡಿದ ಬೆನ್ನಲ್ಲೇ ಕೇಬಲ್ ತೆರವುಗೊಳಿಸಿ ಕಾಮಗಾರಿ ಪ್ರಾರಂಭವಾಗಿದೆ. ಗುತ್ತಿಗೆದಾರ ನವೀನ್ ಅವರು ಮಾತನಾಡಿ, ಮಳೆಗಾಲದಲ್ಲಿ ಚರಂಡಿ ತುಂಬಿ ನೀರು ರಸ್ತೆಯ ಮೇಲೆ ಹರಿಯುತ್ತಿತ್ತು. ಚರಂಡಿಯಲ್ಲಿ ನೀರು ಸರಾಗವಾಗಿ ಹರಿಯುತ್ತಿರಲಿಲ್ಲ. ಆದ್ದರಿಂದ ಕಾಮಗಾರಿಯನ್ನ ಪ್ರಾರಂಭಿಸಿದ್ದು, ಆದಷ್ಟು ಬೇಗ ಕಾಮಗಾರಿಯನ್ನ ಮುಗಿಸಿಕೊಡುತ್ತೇವೆ ಎಂಬ ಭರವಸೆ ನೀಡಿದರು.
ಇಲ್ಲಿ ಏನಾಗಿತ್ತು ಅಂದರೆ ಬಿ ಎಸ್ ಎನ್ ಎಲ್ಲು ಮತ್ತು ಏರ್ಟೆಲ್ಲು, ಜಿಯೋ ವಿವಿಧ ಟೆಲಿಕಾಂ ಕಂಪ್ನಿಗಳ O F C cable deck ಸ್ಲ್ಯಾಬ್ಗೆ ಅಡ್ಡ ಬಂದ್ಬಿಟ್ಟು ಇಡೀ ನೀರು ಬಾಟ್ಲುಗಳು, ಖಾಲಿ ಬಾಟ್ಲುಗಳು, ಪ್ಲಾಸ್ಟಿಕ್ ಕವರು ಎಲ್ಲ ಕಟ್ಕೊಂಡು ನೀರು ಚರಂಡಿ ತುಂಬ ಹರಿತಾ ಇತ್ತು. ಅದರಿಂದ ಅದನ್ನೆಲ್ಲ ಕೆಳಗಡೆ ಇಳಿಸಿ ಹೊಸದಾಗಿ ಸ್ಲ್ಯಾಬ್ ಮಾಡಿ ಇಲ್ಲಿ ಯಾವುದೇ ರೀತಿಯ ನೀರು ನಿಲ್ದಂಗೆ ಮಾಡೋ ಅಂತ ಇದು ಮಾಡ್ತಾ ಇದೀವಿ. ಇನ್ನು ಸ್ಲ್ಯಾಬೆಲ್ಲ ಆಗೋದು ತ್ರೀ ಡೇಸ್ ವರ್ಕ್ ಇದೆ ಸ್ಲ್ಯಾಬ್ ಆಗೋದು. ಸ್ಲ್ಯಾಬ್ ಆದಮೇಲೆ ಟೆನ್ ಡೇಸ್ ಕ್ಯೂರಿಂಗ್ ಪೀರಿಯಡ್ ಇದೆ. ಒಂದು ಹದಿಮೂರು ದಿನದಲ್ಲಿ ಮುಗಿಯುತ್ತೆ, ಜನರಿಗೆ ಓಡಾಡೋಕೆ ಅನುಕೂಲ ರೆಡಿ ಆಗುತ್ತೆ.
ಅವ್ರ ಹೆಸರು
ಮೂರು ದಿನದಲ್ಲಿ ಕೆಲಸ ಮುಗ್ದೋಗುತ್ತೆ, ಕಾಂಕ್ರೀಟು ಸ್ಲ್ಯಾಬ್ ಎಲ್ಲ ಆಗಿ ಮುಗ್ದೋಗುತ್ತೆ.
ಅವರೇ ಅವ್ರ.
ಆಮೇಲೆ.
ಈ ರಸ್ತೆಯಲ್ಲಿ ಸಾಯಿ ಏಂಜಲ್ಸ್ ಶಾಲೆ, ಸಾಯಿಬಾಬಾ ದೇವಾಲಯವಿದ್ದು, ಇದೇ ರಸ್ತೆಯಲ್ಲಿ ಪ್ರತಿನಿತ್ಯ ದೇವಸ್ಥಾನಕ್ಕೆ ಭಕ್ತಾದಿಗಳು ಹಾಗೂ ಶಾಲೆಗೆ ವಿದ್ಯಾರ್ಥಿಗಳು ತೆರಳಬೇಕಿದ್ದು, ಆದಷ್ಟು ಬೇಗ ಕಾಮಗಾರಿಯನ್ನ ಮುಗಿಸಲಿ. ಇದೇ ಅಂಬೇಡ್ಕರ್ ರಸ್ತೆಯಲ್ಲಿ ತಿಂಗಳಿಗೆ ಒಮ್ಮೆಯಾದರೂ ಯುಜಿಡಿ ಮ್ಯಾನ್ ಹೋಲ್ ತುಂಬಿ ಕೊಳಚೆ ನೀರು ರಸ್ತೆಯ ಮೇಲೆ ಹರಿಯುತ್ತಿದ್ದು, ಇಲ್ಲಿನ ಸಾರ್ವಜನಿಕರು ಇದೇ ರಸ್ತೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಓಡಾಡುತ್ತಿದ್ದು, ಆರೋಗ್ಯ ಸಮಸ್ಯೆಯಿಂದ ಬಳಲುವಂತಾಗುತ್ತಿದೆ. ಯಾವ ನಗರಸಭೆ ಅಧಿಕಾರಿಗಳೇ ಆಗಲಿ, ಜನಪ್ರತಿನಿಧಿಗಳೇ ಆಗಲಿ ಇದರ ಬಗ್ಗೆ ಗಮನ ಹರಿಸುತ್ತಿಲ್ಲ.
ಈ ಕೂಡಲೇ ಇದನ್ನ ಕೂಡ ಸರಿಪಡಿಸಬೇಕು ಎಂದು ಸಾರ್ವಜನಿಕರು ಒತ್ತಾಯಿಸಿದ್ದಾರೆ.